Hello dears, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀನಿರದೆ ಇರಬಲ್ಲೆನೆ ಈ ನಿನ್ನೆ ಎಪಿಸೋಡ್ನ ಕಂಟಿನ್ಯೂಷನ್ ಪಾರ್ಟ್ ಇದು, ನೋಡೋಣ ಬನ್ನಿ. ಕೆಳಗಿಳಿದು ಬಂದಿದ್ಲು. ಮೊದಲು ದೇವ್ರ ಮನೆಗೆ ಹೋಗಿ ದೀಪ ಬೆಳಗಿಸಿ ನಮಿಸಿ ನಂತರ ಡೈನಿಂಗ್ ಹಾಲಿಗೆ ಬಂದ್ಲು. ಇವಳು ಹೋಗುವಷ್ಟರಲ್ಲಿ ಎಲ್ಲರೂ ಅಲ್ಲಿ ಸೇರಿ ಹರಟುತ್ತಾ ತಿಂಡಿ ತಿನ್ನತೊಡಗ್ತಿದ್ರು. ಬಾಕೃತಿ, ಯಾಕಿವತ್ತು ಲೇಟ್ ಆಯ್ತಲ್ಲ, ರಾತ್ರಿ ಸರಿಯಾಗಿ ನಿದ್ರೆ ಬಂತು ತಾನೇ? ಮಮತಾ ಅಕ್ಕರೆಯಿಂದ ವಿಚಾರಿಸ್ಕೊಂಡಾಗ ಅವಳು ಮುಜುಗರದಿಂದ, ಸಾರಿ ಅತ್ತೆ, ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂದಾಗ ಅವರು, ಇರಲಿ ಪರವಾಗಿಲ್ಲ ಕೂರು, ನಿನಗೆ ಹೊರಡೋಕೆ ಲೇಟ್ ಆದರೆ ತಿಂಡಿ ತಿನ್ನದೆ ಹಾಗೆ ಹೋಗ್ಬಿಡ್ತೀಯ, ಅದಕ್ಕೆ ಕೇಳಿದ್ದಷ್ಟೆ ಅಂದವರು ತಟ್ಟೆಗೆ ಪಲಾವ್ ಬಡಿಸಿ ಅವಳ ಮುಂದೆ ಇಟ್ಟಿದ್ರು. ಅದುವರೆಗೂ ಕತ್ತು ಬಗ್ಸಿ ತಿಂಡಿ ತಿಂತಿದ್ದ ಆದಿ ಈಗ ತಲೆ ಎತ್ತಿ ತನ್ನ ಅವಳನ್ನು ಮೇಲಿಂದ ಕೆಳಗಿನ ತನಕ ಒಮ್ಮೆ ನೋಡಿ ನಂತರ ಅಮ್ಮನೆಡೆಗೆ ತಿರುಗಿ, ಅದು ಸರಿ ಬಿಡಮ್ಮ, ಅದೇನೋ ಹೇಳ್ತಾರಲ್ಲ, ಯಾರು ಬಂದರೂ ರಾಗಿ ಬೀಸೋ ತಪ್ಪಲ್ಲ ಅಂತ, ನಿಂದು ಅದೇ ಕತೆ, ಸೊಸೆ ನೀನು ಕೂರಿಸಿ ಮಾಡಿ ಹಾಕಬೇಕು, ಅಂಥದ್ರಲ್ಲಿ ಇಲ್ಲಿ ಎಲ್ಲ ಉಲ್ಟಾ ನಡೀತಾ ಇದೆ ಅಂದಾಗ ಕೃತಿಕ್ಕೆ ಮುಖಕ್ಕೆ ಹೊಡೆದಾಗಾಯಿತು. ತಕ್ಷಣ ತಟ್ಟೆ ಬಿಟ್ಟು ಎದ್ದವಳು, ಸಾರಿ ಅತ್ತೆ, ನಾಳೆಯಿಂದ ಬೇಗ ಎದ್ದು ನಿಮ್ಗೆ ಹೆಲ್ಪ್ ಮಾಡೋಕೆ ಟ್ರೈ ಮಾಡ್ತೀನಿ, ನನಗೆ ಟೈಮ್ ಆಗ್ತಿದೆ, ಹೊರಡ್ತೀನಿ ಅಂತ ಕೈ ತೊಳೆಯೋದಕ್ಕೆ ಹೊರಟಾಗ ಮಮತಾ ಸೊಸೆಯನ್ನು ನವಿರಾಗಿ ಗದರಿಸ್ಕೊಂಡು, ನೀನೀಗ ತಿಂಡಿ ತಿನ್ನದೆ ಹಾಗೆ ಹೋದರೆ ಏಟ್ ಕೊಡ್ತೀನಿ, ಅವನ ಮಾತಿಗೆ ಬೇಜಾರು ಮಾಡ್ಕೋಬೇಡ ಅಂದು ಅವಳನ್ನು ಕೂರಿಸಿದಾಗ ಗಂಡನೆಡೆಗೆ ಒಮ್ಮೆ ತೀಕ್ಷ್ಣ ನೋಟ ಹರಿಸಿ ಸುಮ್ಮನೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮಗರಾಯ ಬೇಗ ತಿಂಡಿ ತಿಂದು ಎದ್ದೋಗ್ ನೀನು ಅಂತ ಮಗನಿಗೆ ಬೈದಾಗ, ಇದ್ದಿದ್ದಂಗೆ ಹೇಳಿದ್ರೆ ಸಿದ್ದಪ್ಪಂಗೆ ಸಿಟ್ಟಂತೆ ಅಂತ ಗೊಣಗ್ತಲೇ ಇನ್ನಷ್ಟು ತಿಂಡಿ ಹಾಕಿಸ್ಕೊಂಡವನವ. ಅಷ್ಟರಲ್ಲೇ ಅವಳ ಅಪ್ಪ ಅಮ್ಮನಿಂದ ಕರೆ ಬಂದಿತ್ತು. ಅದನ್ನ ನೋಡ್ತಲೇ ಖುಷಿಯಿಂದ ಮುಖ ಅರಳ್ತು. ಅವರ ಶುಭ ಹಾರೈಕೆಗಳಿಗೆ ಪ್ರತಿಯಾಗಿ thanks dad, thanks ಮಮ್ಮ ಅಂದು ಕೆಲ ಹೊತ್ತು ಮಾತಾಡಿ ಅಮ್ಮ ಕೇಳಿದಾಗ ಮಮತಾರವರಿಗೆ ಫೋನ್ ಕೊಟ್ಟಿದ್ಲು. ನಿಶಾ ಅವಳತ್ತಲೇ ಮೆಚ್ಚುಗೆ ದೃಷ್ಟಿ ಹರಿಸ್ತಾ, ಅತ್ಗೆ ನೀವು ದಿನ ಎಷ್ಟು ನೀಟಾಗಿ ತಯಾರಾಗ್ತೀರಾ, ನೋಡೋಕೆರಡು ಕಣ್ಣು ಸಾಲದು, ಇವತ್ತಂತೂ ಇನ್ನೂ ಚೆನ್ನಾಗಿ ಕಾಣ್ತಿದ್ದೀರಾ, ಏನಾದರೂ ಸ್ಪೆಷಲ್ ಇದೆಯಾ ಅಂತ ಕೇಳಿದಾಗ ತನ್ನ ಬರ್ಡೇ ಅಂತ ತಾನೇ ಹೇಳ್ಕೊಳ್ಳಾರ್ದೆ ಸುಮ್ಮನೆ ನಕ್ಕಳು. ಅಷ್ಟರಲ್ಲೇ ಬಂದ ಮಮತಾ ಫೋನ್ ಹಿಂದೆ ತಿರುಗಿಸುತ್ತಾ ಸೊಸೆಗೆ ಹ್ಯಾಪಿ ಬರ್ತ್ಡೇ ಕೃತಿ ಅಂದಾಗ ಆದಿತ್ಯ ಒಂದು ಕ್ಷಣ ತಿನ್ನೋದನ್ನೇ ನಿಲ್ಲಿಸಿ ಹೆಂಡತಿಯತ್ತ ನೋಡಿದವನು ನಂತರ ತನ್ನ ಕೆಲಸ ಮುಂದುವರಿಸಿದ್ದ. ನಿಶಾ ಮತ್ತು ಶಶಾಂಕ್ ತಮ್ಮ ಅತ್ತಿಗೆಯತ್ತ ಹಾರಿ ಬಂದು ಶುಭಾಶಯಗಳನ್ನು ಹೇಳಿ ನಮಗೆ ಪಾರ್ಟಿ ಬೇಕು ಅಂದಾಗ ಅವಳು ನಸ್ನಾಗ್ತಾ, ಓಕೆ ಪಾರ್ಟಿ ಕೊಡ್ತೀನಿ, ಆದರೆ ನಾಳೆ, ಇವತ್ತು ನನ್ನ ಫ್ರೆಂಡ್ಸ್ ಮತ್ತು ಕೊಲೀಗ್ಸ್ಗೆ ಕೊಡಬೇಕು, ಓಕೆನಾ ಅಂದಾಗ ಅವರಿಬ್ಬರು ತಲೆಯಾಡಿಸಿದ್ರು. ಮಮತಾ, ಸಾರಿ ಕೃತಿ, ಮುಂಚೆನೇ ಗೊತ್ತಿದ್ರೆ ಒಂದು ಸಿಹಿ ಆದರೂ ಮಾಡ್ಬೋದಿತ್ತು ಅಂತ ಪೇಚಾಡ್ಕೊಂಡಾಗ ಪರವಾಗಿಲ್ಲ ಅತ್ತೆ ಅಂದ್ಲು. ಮಮತಾ, ಇವತ್ತು ರಜೆ ಹಾಕಿದ್ರೆ ದೇವಸ್ಥಾನಕ್ಕೆ ಹೋಗಿ ಬಂದು ನಂತರ ನಾವೆಲ್ಲರೂ ಸೇರಿ ಪಾರ್ಟಿ ಮಾಡ್ಬೋದಿತ್ತು ಅಂದಾಗ ಕೃತಿ, ಈಗಾಗಲೇ ಮದುವೆಗಂತ ಹೆಚ್ಚು ರಜಾ ತೊಗೊಂಡಿದ್ದೀನಿ, ವರ್ಕ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಮತ್ತೆ ರಜಾ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾ ಕೈ ತೊಳೆಯೋದಕ್ಕೆ ಎದ್ದವಳು, ಅತ್ತೆ ಇವತ್ತು ಸಂಜೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಎಲ್ರಿಗೂ ಬಾಯ್ ಹೇಳಿ ತನಗೆ ಕನಿಷ್ಠ ಒಂದು ವಿಶ್ ಕೂಡ ಮಾಡದೆ ತನ್ನ ಪಾಡಿಗೆ ತಾನು ತಿಂಡಿ ತಿಂತಿದ್ದ ಗಂಡನಿಗೊಮ್ಮೆ ಸುಡುನೋಟ ಬೀರಿದವಳು ತನ್ನ ಬ್ಯಾಗ್ನೆತ್ಕೊಂಡು ಸರ್ಸರ್ನೆ ಅಲ್ಲಿಂದ ಹೊರಡ್ಬಿಟ್ಲು. ಸಂಜೆ ಕೆಲಸ ಮುಗಿಸ್ಕೊಂಡು ಅಂಕಿತಾ, ಅಭಿಷೇಕ್ ಮತ್ತು ತನಗೆ ಆಪ್ತರಾಗಿದ್ದ ಸಹೋದ್ಯೋಗಿಗಳಾದ ಸಂಜನಾ, ಶ್ರುತಿ ಮತ್ತು ಚಂದನ್ ಎಲ್ಲರನ್ನೂ ಕರ್ಕೊಂಡು ಪ್ರತಿಷ್ಠಿತ ಹೋಟೆಲ್ನೊಂದಕ್ಕೆ ಧಾವಿಸಿದ್ಲು. ಊಟಕ್ಕೆ ಆರ್ಡರ್ ಕೊಟ್ಟವರು ಹರಟೆ ಹೊಡೆಯುತ್ತಾ ಕುಳಿತರು. ಅಂಕಿತಾ ಮತ್ತು ಅಭಿ ತಂದಿದ್ದ ಕೇಕನ್ನು ಕತ್ತರಿಸಿದ ಕೃತಿಗೆ ಎಲ್ಲರೂ ಸೇರಿ ವಿಶ್ ಮಾಡಿ ಗಿಫ್ಟ್ ಕೊಟ್ಟಿದ್ರು. ನಿನ್ನ ಹಸ್ಬೆಂಡ್ ಕೂಡ ಬಂದಿದ್ರೆ ಪಾರ್ಟಿ ಇನ್ನೂ ಚೆನ್ನಾಗಿರೋದು ಎಲ್ಲರೂ ಹೇಳ್ದಾಗಲೇ ಅವಳಿಗೆ ಗಂಡನ ನೆನಪಾಗಿದ್ದು. ತಕ್ಷಣ ಅವಳಿಗೆ ಅರಿವಿಲ್ಲದಂತೆಯೇ ಮುಖ ಮುದುಡಿ ಹೋಯಿತು. ಶುದ್ಧ ಅನಾಗರಿಕ ವರಟ, ಇವ್ ನಿಜವಾಗ್ಲೂ ಎಜುಕೇಟೆಡಾ? ಇಂಥ ಸೊಕ್ಕಿನವನ ಜೊತೆಗೆ ನನ್ನ ಮುಂದಿನ ಜೀವನ ಹೇಗೋ ಏನೋ ಅಂತ ನೆನಪಿಸ್ಕೊಂಡ್ರೆ ಜಿಗುಪ್ಸೆ ಆಯ್ತು ಅವಳಿಗೆ. ಹಲೋ ಕೃತಿ ಮೇಡಮ್, ಏನು ಹಸ್ಬೆಂಡ್ ಅಂದ ಕೂಡಲೇ ಡ್ರೀಮಿಗೆ ಹೋಗ್ಬಿಟ್ರಿ? ಅಷ್ಟೊಂದು ಅವ್ರು ನೆನಪಾಗ್ತಾ ಇದ್ದರೆ ಇನ್ನೂ ಟೈಮ್ ಇದೆ, ಕಾಲ್ ಮಾಡಿ ಕರಿ ಅಂತ ಅಭಿಗೆ ಹೇಳಿದಾಗ, ಇಲ್ಲ ಅಭಿ, ಇವತ್ತು ಸ್ವಲ್ಪ ಬಿಸಿ ಇರೋದ್ರಿಂದ ಅವ್ರಿಗೆ ಬರೋಕ್ಕಾಗಲ್ಲ, ತೋಚ್ದಂತೆ ಏನೋ ಒಂದು ಸುಳ್ಳು ಹೇಳಿ okay leave it, come on let's enjoy ಅಂದು ಆ ಕ್ಷಣದಲ್ಲಿ ಅವನನ್ನು ಮರೆತು ಸ್ನೇಹಿತರೊಂದಿಗೆ ಪಾರ್ಟಿಯನ್ನು ಪೂರ್ತಿಯಾಗಿ ಎಂಜಾಯ್ ಮಾಡಿದ್ಲು. ಊಟದ ನಡುವೆಯೇ ಎಲ್ಲರೂ ಸೆಲ್ಫಿ ತೆಗೆದುಕೊಂಡು ತಮ್ಮ ವಾಟ್ಸಪ್, FB ಮತ್ತು ಇನ್ಸ್ಟಾಗಳಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದು ಆಯಿತು. ಎಲ್ಲರೂ ಅಲ್ಲಿಂದ ಹೊರಟಾಗ ಆಗಲೇ ಸಮಯ 10ರ ಸಮೀಪವಿತ್ತು. ಮೊದಲು ಅಂಕಿತಾಳನ್ನು ಮನೆಯ ಬಳಿ ಡ್ರಾಪ್ ಮಾಡಿ ನಂತರ ಕಾರಲ್ಲಿ ಹೊರಟ ಕೃತಿಯನ್ನು ಅಭಿ ತನ್ನ ಬೈಕ್ನಲ್ಲಿ ಅವಳ ಮನೆ ತಲುಪೋ ತನಕ ಹಿಂಬಾಲಿಸಿದ್ದ. ಎಷ್ಟೇ ಕರೆದ್ರೂ ಹೊತ್ತಾಗಿದೆ ಎಂದು ಮನೆ ಒಳಗಡೆ ಬಾರದೆ ಹೊರಗೆ ಸ್ವಲ್ಪ ಹೊತ್ತು ನಿಂತಿದ್ದು ಕೃತಿಯೊಂದಿಗೆ ಮಾತಾಡಿ ನಂತರ ಅವಳಿಂದ ಬೀಳ್ಕೊಂಡಿದ್ದ. ಒಳಗೆ ಬರ್ತಲೇ ಎದುರಾಗಿದ್ರು TV ಎದುರ ದೃಷ್ಟಿ ನೆಟ್ಟು ಇವಳು ಬರುವನ್ನೇ ಕಾಯ್ತಿದ್ದ ಮಹೇಶ್ ಮತ್ತು ಮಮತಾ ತಮ್ಮ ಮನೆಯ ಹೆಣ್ಣುಮಕ್ಕಳು ಇಷ್ಟು ತಡವಾಗಿ ಮನೆಗೆ ಬರೋದು ಮಹೇಶ್ ಅವರಿಗೆ ಇಷ್ಟವಲ್ಲವಾದರೂ ಈ ಮುಂಚೆಯೇ ಮಮತಾ ಪತಿಯ ಬಳಿ ಅವಳ ಮನೆಗೆ ಬರೋದು ತಡವಾಗೋದ್ರ ಬಗ್ಗೆ ಹೇಳಿದ್ರಿಂದ ಸೊಸೆಯನ್ನು ಆಕ್ಷೇಪಿಸದೆ ಸುಮ್ಮನಾಗಿದ್ರು. ಪಾರ್ಟಿ ಎಲ್ಲ ಚೆನ್ನಾಗಿತ್ತಾ ಕೃತಿ? ಮಮತಾ ಸೊಸೆಯನ್ನು ಕೇಳ್ತಾ ಅವಳ ಹಿಂದೆಯೇ ಬಂದವರು ಅವಳನ್ನು ಅಡುಗೆ ಕೋಣೆಗೆ ಕರ್ಕೊಂಡು ಹೋಗಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಇವತ್ತು, ಇರು ದೃಷ್ಟಿ ತೆಗೆದು ಹಾಕ್ತೀನಿ ಅಂದವರು ಉಪ್ಪು ಮೆಣಸಿನ್ಕಾಯಿ ನಿವಾಳಿಸಿ ದೃಷ್ಟಿ ತೆಗೆದು ಹಾಲಿನ ಲೋಟವನ್ನು ಅವಳ ಕೈಯಲ್ಲಿಟ್ಟು, ಊಟ ಮಾಡಿಲ್ಲ ಸ್ವಲ್ಪ ಹಾಲಾದರೂ ಕುಡ್ದು ಮಲ್ಗು ಅಂದಾಗ ಅವ್ರ ಕಾಳಜಿಗೆ ಮನಸೋತು, thanks ಅತ್ತೆ, ಡ್ರೆಸ್ ಚೇಂಜ್ ಮಾಡಿ ಕುಡ್ಕೋತೀನಿ ಅಂದವಳು ಹಾಲಿನ ಲೋಟದೊಂದಿಗೆ ಮೇಲ್ ಬಂದಿದ್ಲು.
ಅವಳ ರೂಮ್ನಲ್ಲಿ ಕಾಲಿರಿಸಿದಾಗ ಆದಿತ್ಯ ಹಾಸಿಗೆ ಮೇಲೆ ಕುಳಿತು ತನ್ನ ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡ್ತಿದ್ದ. ಒಮ್ಮೆ ಅವಳತ್ತ ಕತ್ತೆತ್ತಿ ನೋಡಿದವನು ಅವಳು ಅವನತ್ತ ತಿರುಗಿಯೂ ನೋಡದೆ ತನ್ನ ಬ್ಯಾಗ್ ಮತ್ತು ಹಾಲಿನ ಲೋಟವನ್ನು ಟೇಬಲ್ಲಿನ ಮೇಲಿಟ್ಟು ವಾರ್ಡ್ರೂಬ್ನಿಂದ ಬಟ್ಟೆಗಳನ್ನು ತೆಗೆದುಕೊಂಡು ವಾಶ್ರೂಮ್ಗೆ ಹೋಗುವವರೆಗೂ ಆಗಾಗ ಅವಳೆಡೆಗೆ ನೋಡ್ತಿದ್ದವನು ನಂತರ ತನ್ನ ಕೆಲಸವನ್ನು ಮುಂದುವರಿಸಿದ್ದ. ಮುಖಕ್ಕೆ ಟವೆಲನ್ನು ಒತ್ತುತ್ತಾ ಹಿಂದಿರುಗಿದವಳು ಅವನ ಹಾಸಿಗೆ ಮೇಲೆ ಲ್ಯಾಪ್ಟಾಪನ್ನು ಹರಡ್ಕೊಂಡು ಕುಳಿತಿದ್ರಿಂದ ಅಲ್ಲಿದ್ದ ಒಂದು ಬ್ಲ್ಯಾಂಕೆಟ್ ಒಂದೆರಡು ದಿಂಬು ತಗೊಂಡು ಸೋಫಾದ ಮೇಲೆ ಹಾಕಿ ಲೈಟು ಕಣ್ಣಿಗೆ ಚುಚ್ಚಬಾರ್ದಂತ ಮುಖದ ತುಂಬ ಹೊದ್ಕೊಂಡು ಅಲ್ಲೇ ಮಲಗಿಬಿಟ್ಲು. ಈಗಲೂ ಅವಳ ನೋಟ ಗಂಡನತ್ತ ಅಪ್ಪಿ ತಪ್ಪಿಯೂ ಹೊರಳಲಿಲ್ಲ. ಇಂದು ಅವನೆಡೆ ನೋಡೋದಕ್ಕೂ ಬೇಸರವನ್ಸಿತ್ತು. ಇನ್ನು ಮುಂದೆ ಅವನ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ತನ್ನ ಪಾಡಿಗೆ ತಾನಿದ್ದು ಬಿಟ್ರಾಯ್ತೆಂದು ತೀರ್ಮಾನಿಸ್ಬಿಟ್ಟಿದ್ಲು. ಬಿಟ್ಟೂ ಬಿಡದೆ ಅವಳು ಮಾಡ್ತಿರೋದೆಲ್ಲನೆಲ್ಲ ಹಾಗೆ ಗಮನಿಸ್ತಿದ್ದವನು ಅವಳು ಪೂರ್ತಿ ಹೊದ್ದು ಮಲಗಿದ ನಂತರ ಅವಳ ಬಳಿ ಧಾವಿಸಿದನು. ಅವಳ ಹೊದಿಕೆಯನ್ನು ಕಿತ್ತೆಸ್ತಿದ್ದ. ಈಗಂತೂ ಅವನ ವರ್ತನೆಯಿಂದ ಅವಳಿಗೆ ನಖಶಿಖಾಂತ ಉರಿದು ಹೋಯಿತು. ಮೊದಲೇ ಆಯಾಸವಾಗಿದ್ದ ದೇಹ, ಗಂಡನ ಒರಟುತನ, ಅಸಡ್ಡೆಯಿಂದ ಮನನೊಂದಿದ್ದ ಅವಳಿಗೆ ಎಲ್ಲವನ್ನು ಮರೆಯಬೇಕೆಂದ್ರೆ ಅವಶ್ಯವಾಗಿ ನಿದ್ರೆ ಮಾಡಲೇಬೇಕಿತ್ತು. ಈಗಲೂ ಅವನ ಉದ್ಧಟತನವನ್ನು ಅವಳಿಂದ ಸಹಿಸಲಾಗಲಿಲ್ಲ. ಅವನ ಜೊತೆ ವಾದ ಮಾಡೋದಕ್ಕಂತೂ ಇಷ್ಟವಾಗದೆ ಮೌನವಾಗಿ ಅವನಿಂದ ಹೊದಿಕೆಯನ್ನು ಕಸ್ಕೊಳ್ಳೋದಕ್ಕೆ ಹೋದಾಗ, ಅಲ್ಲಿಟ್ಟಿರೋ ಹಾಲು ಯಾರು ಕುಡಿತಾರೆ, ನಿಮ್ಮ ತಾತನಾ? ಗಡ್ಸಾಗಿ ಹೇಳ್ದಾಗಲೇ ಅವಳಿಗೆ ಅದರ ನೆನಪಾದದ್ದು. ರೂಮಿಗೆ ಬಂದ ಮೇಲೆ ಗಂಡನ ಮೇಲೆ ಮತ್ತಷ್ಟು ಅಸಹನೆ ಜಾಸ್ತಿಯಾಗಿ ಹಾಲಿನ ಬಗ್ಗೆ ಮರೆತೇ ಬಿಟ್ಟು ಹಾಗೆ ಮಲ್ಕೊಂಡಿದ್ಲು. ಆದ್ರೀಗ ಅವನು ಹೇಳಿದ ಮೇಲೆ ಆ ಹಾಲನ್ನು ಕುಡಿಲೇಬಾರ್ದೆಂಬ ಹಠ ಬಂದಿ ಬಿಟ್ಟಿತ್ತು ಅವಳಿಗೆ. ಅವನ ಅಹಂಕಾರಕ್ಕೆ ಉದಾಸೀನ ತೋರಲು ತಯಾರಾಗಿದ್ದವಳು ಹಾಗೆ ಮಲಗಲು ನೋಡಿದಾಗ ಅವನು ಅವಳನ್ನು ಕಾಡ್ಸೋದಕ್ಕೆ ತಯಾರಾದಂತೆ ಬಿಡದೆ ಹಾಲಿನ ಲೋಟವನ್ನು ಅವಳ ಮುಂದೆ ಹಿಡಿದಾಗ ಅವಳ ಸಿಟ್ಟು ತಾರಕಕ್ಕೇರ್ತು. ಎದ್ದು ಅವನು ತೀರ ಸನಿಹಕ್ಕೆ ಬಂದು ನಿಂತವಳು, "Hello, what do you think of yourself? As if you are don? ಹಾಂ, ನೀನು ಹಾಕೋ ತಾಳಕ್ಕೆ ತಕ್ಕಂತೆ ಕುಣಿಯೋಕೆ, ನಿನ್ನಿಂದ ಬಾಯಿಗೆ ಬಂದಂತ ಅನ್ನಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಇಲ್ಲ. Please spare me, I don't want to talk to you" ಅಂದದ್ದು ಅವನ ಈಗೋನ ಬಡ್ದೆಬ್ಬಿಸ್ತು. ಅವಳ ತೋಳನ್ನು ಗಟ್ಟಿಯಾಗಿ ಹಿಡ್ದವ, ಹೋಯ್, ಹೋಲ್ಡ್ ಆನ್, ನಾಲ್ಗೆ ಇದೆ ಅಂತ ಯದ್ವಾ ತದ್ವಾ ಹರಿಬಿಡಬೇಡ. ಅತಿ ಆಯಿತು ನಿನ್ಗೆ ಅಂಜಲಿ. ನಂಗೊತ್ತು ಇದು ಅಮ್ಮ ಕಳಿಸಿರೋದಂತ, ಅದಕ್ಕೆ ಕುಡಿ ಅಂತ ಹೇಳಿದ್ದು. ಇಲ್ಲಾಂದ್ರೆ ನೀನು ಕುಡಿದ್ರೆಷ್ಟು ಬಿಟ್ರಷ್ಟು ಅಂತ ಸುಮ್ಮನಾಗ್ತಿದ್ದೆ ಅಂದಾಗ ಅವಳು ತಿರುಗಿ ಬಿದ್ಲು. ಹೌದಪ್ಪ ತಂದೆ, ನಾನು ನಿನ್ನ ಮನೆಗೆ ಬಂದು ಇಷ್ಟು ದಿನವಾದರೂ ನಿನ್ನ ಬಗ್ಗೆ ಇಷ್ಟಾದರೂ ತಿಳ್ಕೊಳ್ಳಿದ್ದಿದ್ರೆ ಹೇಗೆ? ನಾನು ನಿನಗೆ ಬೇಕಾಗಿಲ್ಲ, ನಾನು ಸತ್ರೂ ಅದು ನಿನಗೇನು ಡಿಫ್ರೆನ್ಸ್ ಆಗೋಲ್ಲ ಅಂತಲೂ ಗೊತ್ತಾಗಿದೆ. ಅದಕ್ಕೆ ಹೀಗೆ ನೀನು ದಿನಾಲೂ ಚುಚ್ಚಿ ಮಾತಾಡೋದು, ಎಲ್ಲರದ್ರೂ ಅವಮಾನ ಮಾಡೋದ್ರ ಮೂಲಕ.
ನನ್ನ ಮನ್ಸಿಗೆ ನೋವುಂಟು ಮಾಡೋದು ಅಂತಲೂ ಗೊತ್ತು. ಈಗೇನು ನಿಮ್ಮಮ್ಮ ಕಳಿಸಿದ ಈ ಹಾಲು ವೇಸ್ಟ್ ಆಗಬಾರ್ದಲ್ವಾ, ಕುಡಿತೀನಿ. ಆ ಹಾಲಿಗೆ ಒಂದು ತೊಟ್ಟು ವಿಷ ಬೆರೆಸ್ಕೊಟ್ಬಿಡು, ಆರಾಮಾಗಿ ಕುಡಿದ್ಬಿಟ್ಟು ನಿನ್ನೆದುರಿಗೆ ಗೊಟ್ಟಕ್ಕಂದ್ಬಿಡ್ತೀನಿ. ಆಗ್ಲಾದರೂ ನಿನಗೆ ನನ್ನಿಂದ ನೆಮ್ಮದಿ ಸಂತೋಷ ಸಿಗ್ಬೋದು ಅಂತ ಸಿಟ್ಟಿನಿಂದ ಅವಳು ಹೇಳ್ತಿದ್ರೆ ಅವನು ಕೋಪದಿಂದ, ಹೋಯ್ ನಿಂಗೇನು ಇವತ್ತು ತಲೆಗಿಲೆ ಕೆಟ್ಟೋಗಿದ್ಯಾ, ಯಾಕೆ ಲೂಸ್ ಥರ ಆಡ್ತಿದ್ಯಾ, ನಾನೇನು ಮಾಡಿದ್ದೀನಿ ನಿನಗೆ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನನ್ನ ಪಾಡಿಗೆ ನಾನು ಇದ್ದೀನಿ ತಾನೆ, ಮತ್ತೇನು ಮಾಡಬೇಕಿತ್ತು ಅಂತ ಅವನು ಕೇಳಿದಾಗ ಅವಳ ಕೈಗಳನ್ನು ಕೊಡುಕೊಂಡು ತನ್ನ ಎರಡೂ ಕೈಗಳನ್ನು ಜೋಡಿಸಿ, ತುಂಬ ಉಪಕಾರವಾಯಿತು ಸರ್ ತಮ್ಮಿಂದ, ನನ್ನ ಮಾತಿಗೆ ಬೆಲೆ ಕೊಟ್ಟು ಇಷ್ಟೊಂದು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ತುಂಬ thanks ಅಂತ ವ್ಯಂಗ್ಯವಾಗಿ ಹೇಳ್ದವಳು ನಂತರ ಇವನ ಹತ್ರ ವಾದ ಮಾಡೋದು ವ್ಯರ್ಥವೆನ್ನುವಂತೆ ತಲೆ ಕೊಡವಿ, ನೋಡಿ ನನಗೆ ನಿಮ್ಮ ಹತ್ರ ಈಗ ವಾದ ಮಾಡೋದಕ್ಕೆ ಸಮಯ ಇಲ್ಲ, ಅದಕ್ಕೂ ಮಿಗಿಲಾಗಿ ಇಷ್ಟವಿಲ್ಲ, just it's waste of time, so please ನನ್ನ ಪಾಡಿಗೆ ನನ್ನ ಇರೋದಕ್ಕೆ ಬಿಟ್ಬಿಡಿ ಅಂದಾಗ, ಹೌದೌದು ಊರ್ನವ್ರೆಲ್ಲರ ಜೊತೆ ಮಾತಾಡೋಕೆ, ತಿರ್ಗಾಡೋಕೆ, ಪಾರ್ಟಿ ಮಾಡೋಕೆ, ಪಿಕ್ಸ್ ತೊಗೊಂಡು ಸ್ಟೇಟಸ್ ಹಾಕ್ಕೊಳ್ಳೋಕೆ ಸಮಯ ಇರುತ್ತೆ, ಆದರೆ ಮನೆಯವ್ರ ಜೊತೆ ಬೆರೆಯೋಕೆ ಮಾತ್ರ ಸಮಯವಿರಲ್ಲ ಅಲ್ವಾ ಅಂದ್ಬಿಟ್ಟಿದ್ದ. ಇದೆಲ್ಲವೂ ಅದಾಗೆ ಅವನ ಗಮನಕ್ಕೆ ಬಂದಿತ್ತು. ಅವನಿಗೇನು ಅದನ್ನೆಲ್ಲ ಕೆದಕಿ ಇಚ್ಛೆ ಇರದಿದ್ರೂ ಅವಳಾಡಿದ ಮಾತುಗಳಿಗೆ ಪ್ರತಿಕ್ರಿಯಿಸಿದನಷ್ಟೆ. ಆದರಿದು ಅವಳ ಸಿಟ್ಟು ಮತ್ತಷ್ಟು ನೆತ್ತಿಗೇರುವಂತೆ ಮಾಡಿತ್ತು. ಹೌದು, ಏನೀಗ ನೀನಂತೂ ನನ್ನ ಜೊತೆ ಮಾತಾಡಲ್ಲ, ಒಂದು ಪಕ್ಷ ಮಾತಾಡಿದ್ರೂ ಬರೀ ಇನ್ಸಲ್ಟ್ ಮಾಡುವಂಥ ಮಾತುಗಳನ್ನೇ. ನಿಂಗೆ ನಾನಂದರೆ ಇಷ್ಟ ಇಲ್ಲ, ಅದಕ್ಕೆ ಯಾವಾಗಲೂ ಈ ಅಸಡ್ಡೆ ತಿರಸ್ಕಾರ, ಚುಚ್ಚು ಮಾತುಗಳು. ಅದಕ್ಕೆ ನಿನಗಿಂತ ನನಗೆ ನನ್ನ ಫ್ರೆಂಡ್ಸೇ ಇಷ್ಟ. ಕಡೇ ಪಕ್ಷ ಅವರು ನನ್ನ ಹತ್ರ ನನ್ನ ಮನಸ್ಸಿಗೆ ನೋವಂತೂ ಮಾಡಲ್ಲ. ಇವತ್ತೇಕೋ ತಲೆ ಕೆಟ್ಟಂತಾಗಿ ಅವನ ವಿರುದ್ಧ ಪೂರ್ತಿಯಾಗಿ ತಿರುಗಿ ಬಿದ್ದಿದ್ಲು. ಕಣ್ಣು ಕಿರಿದುಗೊಳಿಸಿ ಕೈಕಟ್ಟಿ ನಿಂತು ಅವಳು ಸಿಟ್ಟಿನಿಂದ ಆಡೋ ಮಾತುಗಳನ್ನೇ ಕೇಳ್ತಿದ್ದವನು ಒಂದು ಮಾತಿಗೆ 10 ಮಾತು ಸೇರಿಸಿದ್ದವ ಇಂದೇಕೋ ಮೌನವಾಗಿದ್ದ. ಕೆಲ ಕ್ಷಣಗಳು ಅವಳನ್ನೇ ತೀಕ್ಷ್ಣವಾಗಿ ನೋಡ್ತಿದ್ದವ ಸುಮ್ಮನೆ ತನ್ನ ಜಾಗಕ್ಕೆ ಹಿಂತಿರುಗಿ ಅಲ್ಲಿದ್ದ ಲ್ಯಾಪ್ಟಾಪ್ ಎತ್ತಿಟ್ಟು ಲೈಟ್ ಆರಿಸಿ ಮಲ್ಕೊಂಡ್ಬಿಟ್ಟ. ಆರಿಸಿದ್ದ ಲೈಟ್ ಮತ್ತೆ ಹತ್ತಿತ್ತು. ಈಗ ಅವಳು ಜಗಳದ ಮೂಡ್ನಲ್ಲಿದ್ಲು. ಲೈಟ್ ಹಾಕಿ ಅವನ ಮುಂದೆ ಬಂದು ನಿಂತವಳು, ಯಾಕೆ ನಿನ್ನ ಬಂಡವಾಳ ಬಯಲ್ ಮಾಡಿದೆ ಅಂತ ಮಾತೇ ನಿಂತೋಯ್ತಾ ಅಂತ ಕೆಣಗ್ದಾಗ ಸುಮ್ಮನೆ ಎದ್ದು ಲೈಟ್ ಆಫ್ ಮಾಡೋದಕ್ಕೆ ಹೋದವನ ಕೈ ಹಿಡ್ದಿದ್ಲು. ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಯಾಕೆ ನನ್ನ ಇಷ್ಟೊಂದು ಹೇಟ್ ಮಾಡ್ತೀಯಾ? ಕನಿಷ್ಠ ಪಕ್ಷ ಕಟ್ಕೊಂಡು ಹೆಂಡತಿಗೆ ಅವಳ ಬರ್ಡೇ ದಿನ ಒಂದು ವಿಶ್ ಮಾಡಿದಷ್ಟು ಅನ್ಸಿವಿಲೈಸ್ಡ್ ನೀನು. ಅವಳು ಪಟ್ಟು ಹಿಡ್ದವಳಂತೆ ಕೇಳ್ತಿದ್ರೆ ಮೌನವಾಗಿ ಅವಳಿಂದ ಕೊಸರ್ಕೊಂಡವ ವಾರ್ಡ್ರೂಬ್ ತೆರೆದು ಅದರಿಂದ ಗಿಫ್ಟ್ ಪ್ಯಾಕೆಟ್ ಒಂದನ್ನು ಹೊರತೆಗ್ದ. ಕ್ಷಣ ಅವಳ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡಿ ಅವಳು ಮುಂದಿಡ್ದು ಹ್ಯಾಪಿ ಬರ್ತ್ಡೇ ಅಂದಾಗ ಇದುವರೆಗೂ ಕೋಪದಿಂದ ಹಾರಾಡ್ತಿದ್ದವಳು ಒಮ್ಮೆಲೆ ತಣ್ಣಗಾಗ್ಬಿಟ್ಲು.
ಗಿಫ್ಟನ್ನು ತೆರೆದು ನೋಡುವ ಗೋಜಿಗೂ ಹೋಗದೆ ಅವನತ್ತಲೇ ನೋಡ್ತಿದ್ದವಳ ಮನದಲ್ಲಿ ಹೇಳಲಾರದ ಭಾವನೆಗಳ ತಾಕಲಾಟ. ಲೈಟ್ ಆರಿಸಲು ಹೋಗ್ತಿದ್ದವನ ಕೈ ಹಿಡಿದು ನಿಲ್ಲಿಸಿದವಳು ಅವನನ್ನು ಬರಸೆಳೆದು ಅಪ್ಪಿಕೊಂಡು ಅವನ ಎದೆಯಲ್ಲಿ ಮುಖ ಹುದುಗಿಸಿದ್ಲು. ಪ್ಲೀಸ್ ಆದಿ, ನನ್ನ ನೆಗ್ಲೆಕ್ಟ್ ಮಾಡಿ ನನಗೆ ಹಿಂಸೆ ಕೊಡಬೇಡ, it hurts me a lot ಅಂದವಳು ನಿರ್ಭಾವುಕನಾಗಿ ತನ್ನನ್ನೇ ನೋಡ್ತಿದ್ದವನ ಹಣೆಗೊಂದು ಹೂಮುತ್ತನ್ನಿತ್ತು ಸಾರಿ ಆ್ಯಂಡ್ thanks ಅಂದಾಗಲೂ ಅವನವಳಿಗೆ ಸ್ಪಂದಿಸದೆ ಕಲ್ಲಿನಂತೆ ನಿಂತುಬಿಟ್ಟಿದ್ದನವ. ಉಳಿದೆಲ್ಲರ ಹಾರೈಕೆಗಿಂತ ಗಂಡನಿಂದ ಬಂದ ಒಂದು ಸಣ್ಣ ಶುಭಾಶಯ ಅವಳ ಮನಸ್ಸಿಗೆ ಅಪರಿಮಿತ ಆನಂದವನ್ನುಂಟು ಮಾಡಿತ್ತು. ಅವನು ಏನೇ ಮಾಡಿದ್ರೂ ತನ್ನ ಮೇಲೇಕೆ ಅದು ತೀವ್ರತರ ಪರಿಣಾಮವನ್ನೇ ಉಂಟು ಮಾಡುತ್ತದೆನ್ನುವುದು ಅವಳಿಗೆ ಪೂರ್ತಿಯಾಗಿ ಅರ್ಥವಾಗದ ವಿಷಯ. ನಿನ್ನೆ ಮೊನ್ನೆ ನನ್ನ ಜೀವನದಲ್ಲಿ ಬಂದಿರೋ ಇವನು ಇಂದೇಕೆ ಎಲ್ರಿಗಿಂತ ಪ್ರಮುಖವಾಗಿಬಿಟ್ಟಿದ್ದಾನೆ ಅನ್ನೋದು ಅವಳ ಬುದ್ಧಿವಂತ ತಲೆಗೆ ನಿಲುಕದ ಸಂಗತಿಯಾಗಿದೆ. ಸ್ವಲ್ಪ ಹೊತ್ತು ಹಾಗೇ ನಿಂತಿದ್ದವ ನಂತರ ಮೆಲ್ಲನೆ ಅವಳನ್ನು ದೂರ ಸರಿಸಲು ಹೋದಾಗ ಅವನನ್ನು ಬಿಡದಂತೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದವಳು ನಂತರ ಅವನ ಅಧರಗಳನ್ನೊಮ್ಮೆ ಚುಂಬಿಸಿದಾಗ ಅವನು ಅಚ್ಚರಿಯಿಂದ ಅವಳತ್ತ ನೋಡಿದಾಗ ಅವಳ ನಾಚಿಕೆಯ ನೋಟವು ಅವನತ್ತಲೇ. ಕ್ಷಣ ಎರಡು ಕಣ್ಣುಗಳು ಬೆರೆತಾಗ ಅಲ್ಲೊಂದು ಪ್ರೇಮ ಲೋಕವೇ ಸೃಷ್ಟಿಯಾಗಿತ್ತು. ಅವಳ ಕಣ್ಣುಗಳಲ್ಲಿದ್ದ ಆಸೆಯನ್ನು ಗುರುತಿಸಿದ ನಂತರವಷ್ಟೇ ತಾನು ಮುಂದುವರೆದು ಅವಳ ಅಧರಗಳನ್ನು ಚುಂಬಿಸಿದಾಗ ಮತ್ತಿನಲ್ಲಿದ್ದಂತೆ ಅವಳು I love you Aadi ಅಂದಾಗ ಅವಳನ್ನು ಹೂವೆತ್ತುವಂತೆ ತನ್ನ ಬಾಹುಗಳಲ್ಲಿ ಎತ್ತುಕೊಂಡು ಹಾಸಿಗೆಯ ಮೇಲೆ ಮಲಗಿಸಿದವ ಅವಳತ್ತ ಮತ್ತೊಮ್ಮೆ ನೋಡಿದಾಗ ನಸುನಗುತ್ತಾ ತೆರೆದ ತೋಳುಗಳಿಂದ ಅವನನ್ನು ಆಹ್ವಾನಿಸಿದ್ಲು. ಮೆಲ್ಲ ಮೆಲ್ಲನೆ ಅವಳನ್ನು ಆವರಿಸಿಕೊಳ್ಳತೊಡಗಿದವನಿಗೆ ಕೊನೆಗೊಮ್ಮೆ ಸಂಪೂರ್ಣವಾಗಿ ಶರಣಾಗ್ಬಿಟ್ಟಿದ್ದವಳವಳು. ಈ ಎರಡು ಪ್ರೇಮ ಪಕ್ಷಿಗಳ ಪ್ರಣಯದಾಟವನ್ನು ನೋಡಲಾರದೆ ನಾಚಿಕೊಂಡ ಶಶಿ ಮೋಡಗಳ ನಡುವೆ ಮರೆಯಾಗಿ ಬಿಟ್ಟಿದ್ದ. ಕೋಪದ ದುಳ್ಳುರಿಯಲ್ಲಿ ಬೇಯುತ್ತಿದ್ದ ಜೀವಿಗಳೆರಡೂ ಒಂದಾಗಿದ್ದ ಖುಷಿಯಲ್ಲಿ ತಂಗಾಳಿ ತಂಪಾಗಿ ಬೀಸುತ್ತಾ ಬೆರೆತಿದ್ದ ಜೋಡಿಗಳು ಚಳಿಯಿಂದ ನಡುಗಿ ಪರಸ್ಪರರಲ್ಲಿ ಅಗಲಿಸಲಾರದಷ್ಟು ಹುದುಗಿ ಹೋಗುವಂತೆ ಸನಿಹವಾಗಿಸುವುದರಲ್ಲಿ ಸಫಲವಾಗಿದ್ದವು.